ದಯವಿಟ್ಟು ವಿಡಿಯೋ ನೋಡುವ ಮುನ್ನ ಈ ಚಾನಲನ್ನು ಉಪೇಂದ್ರ ಅಭಿಮಾನಿಗಳೆಲ್ಲರೂ ಈ ಸಬ್ಸ್ಕ್ರೈಬ್ ಮಾಡಿ. ಉಪೇಂದ್ರ ರವರಿಗೊಂದು ಪತ್ರ. ಓಂ ತರ್ಲೆ ನನ್ಮಗ ಉಪೇಂದ್ರರವರಿಗೆ. ಸನವ್ ಸತ್ಯಮೂರ್ತಿಘನಿ ಆಪರೇಷನ್ ಅಂತ ಹೆಚ್ಚುವೋ ಕೊಡಕ್ಕೆ ಬಂದ ಕಠಾರಿವೀರ ಸುರಸುಂದರಾಂಗಿ. ಗೌರಮ್ಮನ ರಾ ಪ್ರೀತ್ಸೆ ಇಲ್ದಿದ್ರೆ ಉಷನ್ನೋ ನಾಗರಹಾವೋ ಬಿಟ್ಟು ಕಚ್ಚಿಸ್ಬಿಡ್ತೀನಿ ಅಂತ ಕಾಡಿದ ಉಪ್ಪಿದಾದ MBBS ನಾನು, ನಾನೇ ಉಪ್ಪಿ. ತಂದೆಗೆ ತಕ್ಕಮಗ ಓಂಕಾರ ಆಟೋ ಶಂಕರ್ ಬುದ್ಧಿವಂತ ಟೋಪಿವಾಲ. ಕಲ್ಪನಾ ಮತ್ತು ಸತ್ಯಂಗೆ 45 ರೂಪಾಯಿ ಕಬ್ಜಾ ಮಾಡಿ ಹೋದ ಉಪೇಂದ್ರ ಮತ್ತೆ ಬಾ ನಿನಗಿದೆ ಮಾರಿಹಬ್ಬ ಅಂತ ಕಾಯ್ತಿದ್ದೀವಿ. ಬುದ್ಧಿವಂತ ಎರಡು ಇವರಿಬ್ಬರೇ ಮುಕುಂದ ಮುರಾರಿ, ಗೋಕರ್ಣನ ಶ್ರೀಮತಿ ಐಶ್ವರ್ಯ. ಸ್ವಸ್ತಿಕ್ಗೆ UI ಅನಾಥರು, ನಮ್ದು ರಕ್ತ ಕಣ್ಣೀರು ಕುಟುಂಬ ನಮಗೆ ಆರಕ್ಷಕ ಆ ಬ್ರಹ್ಮ. ಏ ಬ್ರಹ್ಮ I love you ಎಂದಳು. ಹಾಲಿವುಡ್ ಸೂಪರ್ ಸ್ಟಾರ್ ರಜನಿಗೆ ಉಪ್ಪಿಟ್ಟು ತಿನಿಸಿ ಕಥೆ ಒಪ್ಪಿಸಿ ಕೂಲಿ ಡೈರೆಕ್ಟೆಡ್ ಬೈ ಉಪೇಂದ್ರ ಅಂತ ಹೊರಟಿರೋ ಶಿವಮೃಂಗ ನಿನ್ನ ಕೂಲಿ ಸೂಪರ್ ಹಿಟ್ ಆಗಲಿ. ಇಂತಿ ನಿಮ್ಮ ಉಪೇಂದ್ರ ಅಭಿಮಾನಿ. ನಾನು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ.